ಸೊ ಫ್ರೆಂಡ್ಸ್, ಎಲ್ಲದೀಪ್ಪ ಅಂತಂದ್ರೆ ನಾವು ಮೊನ್ನೆ ankola ದೊಳಗೆ ಗುಡ್ಡ ಕುಸಿತ ಅಂತ ಕೇಳಿರ್ಬೋದು ನೀವು. ಸೊ ಅದು ಎಲ್ಲಿಪ್ಪ ಅಂತ ಶಿರೂರು ಒಳಗಡೆ. ಸೊ ಅದು ಇದೇ ಪ್ಲೇಸ್ ನೋಡ್ರಿ. ಸೊ ನೋಡ್ಬೋದು ಇಲ್ಲಿ ಯಾವ ಪರಿ ಗುಡ್ಡ ಕುಸಿತಂತೇಳಿ. ಸೊ ಅಲ್ಲಿ ಆಮೇಲೆ ಇದು ಪೂರ್ತಿ ಕೆಳಗೆ ಬಂದ ನದಿ ಒಳಗನ ಪೂರ್ತಿ ಹೋಗೈತಿ. ಸೊ ನೋಡ್ಬೋದು ಇಲ್ಲಿ.
ಡಬಲ್ ರೋಡ್ ಇತ್ತಣ್ಣ ಮುಂಚೆ? ಡಬಲ್ ರೋಡ್ ಇತ್ತ ಇದು? ಆ ಕಡೆ ರೋಡ್ ಅದೆಲ್ಲ.
ಸೊ ಇದೇ ಪ್ಲೇಸ್ ನೋಡ್ರಿ ಅದ. ಯಾರೋ ಜ್ಯೋತಿಷಿನ team Ishwar Malpe. So team Ishwar Malpe ಅವ್ರು ಬಂದಾರ ಇಲ್ಲಿ.
ದೋಣಿ ಬೇಕಂತ.
ಹಗ್ಗ ಸಿಕ್ಕಿದೆ ನಮಗೆ, ನಾವು ಗಾಡಿಯಲ್ಲೇ ಉಂಟು, ಹಗ್ಗ ಉಂಟು, ಎಲ್ಲ ಸಿಕ್ಕಿದೆ. ಅವನು ಪ್ರತಿದಿನ ಒಳಗಡೆ ಇರ್ಲಿಕ್ಕೆ ಉಂಟು, ಇಲ್ಲ ಇಲ್ಲಕ್ಕಿಲ್ಲ, ಹೇಳಲಿಕ್ಕೆ ಆಗುದಿಲ್ಲ. ಅದು ಇವರು ಸಹ ಅಲ್ಲಿ ಇಲ್ಲಿ ಮರ ಉಂಟು, ಆ ಮರದ ಅಡಿ ಸಹ ಇರ್ಬೋದು, ಹೇಳಲಿಕ್ಕೆ ಆಗುದಿಲ್ಲ. ಮರ ತೆಗಿಬೇಕು. ಅದಕ್ಕೆ ನಾನು ಹೇಳುದು, ಇವರಿಗೆ ಎಕ್ಸೈಟ್ ಆಗಿ ಒಂದು ನಮಗೊಂದು ಇಷ್ಟು ಪಾಯಿಂಟ್. ಈಗ ಅವರೊಂದು ಒಂದು ಮಾನವ ದೃಷ್ಟಿಯಲ್ಲಿ ಒಂದು ಹೇಳ್ತಾರೆ ಕರೆಕ್ಟ್. ಲ್ಯಾಪ್ಟಾಪ್ ನೋಡಿ ಅವರಿಗೆ ಸಿಗಿಲ್ಲ, ಅಲ್ಲಿ ಲ್ಯಾಪ್ಟಾಪ್ ಅಲ್ಲಿ ಸ್ಕ್ಯಾನ್ ಮಾಡಿ ಅವರು ಹೋಗಿ ಕೆಳಗೆ ಹೋಗಿ ಒಂದು ತಗಡ್ ತಗೊಂಡ್ಬರ್ತಾರೆ, ಬರ್ತಾರೆ, ಅವರಿಗೆ ಸಿಕ್ಕಿಲ್ಲ. ನಂಗೆ ಅದೇ ತಲೆ ಬಿಸಿ ಆಯ್ತು. ನಾವು ಖಾಲಿ ಇವ್ರ ಥರನೇ ದೇವರೊಂದು ಆಶೀರ್ವಾದ, ಜನಗಳ ಆಶೀರ್ವಾದ ಕೈಯಲ್ಲಿ ಮುಟ್ಟುವಾಗ, ವರ್ಷ ಮುಟ್ಟುವಾಗ ಇದು ಕಬ್ಬಿಣ, ಇದು ಮರ, ಇದು ರಾಡ್ ಅಂತ ನೋಡಿ ಗೊತ್ತಾಗುತ್ತೆ ನಮಗೆ. ನಮ್ಗೆ ಇಷ್ಟ ಆಗ್ತದೆ. ಆದ್ರೂ ಸಹ ನಾವು ಧೈರ್ಯದ ಕೆಳಗಡೆ ಹೋಗುದು. ಒಂದು ಎಲ್ಲಿ ಸಿಗ್ತದೆ ಯಾರಾದ್ರೂ ಬಾಡಿ ನೀರು ಮುಟ್ಟು ಆ ಬಾಡಿ ಇದು ಗೊತ್ತಾಗುತ್ತೆ ನಮ್ಗೆ, ಇದೇ ಬಾಡಿ ಅಂತ. ಅದಕ್ಕೋಸ್ಕರ ನಾವು ನೀರಡಿಗೆ ಹೋಗುದು. ಏನು ಕೈಗೆ ಏನೋ ಎಷ್ಟೋ ಸಲ ಗಾಯ ಆಗ್ತದೆ ನಮಗೆ.
ಇವ್ರದ್ದು ಇದು ಎಲ್ಲ ಹಾಳಾಗ್ಬಿಟ್ಟಿದೆ. ಇವ್ರ ಹತ್ರ ಏನು ಇರೋ ಎಲ್ಲಾ ಜಾಮಾನ ಇವ್ರು ಸ್ವಂತ ತಗೊಂಡಿದ್ದು ಎಲ್ಲ ಹಾಳಾಗಿದೆ. ಯಾರಾದ್ರೂ ಹೇಳಿ ಇವರಿಗೆ ಅದೊಂದು ಸ್ಪಾನ್ಸರ್ ಮಾಡ್ಕೊಡ್ಬೇಕು.
ಇವತ್ತು ರಿಪೇರಿ ಅದಕ್ಕೆ ಏನಿಸಿದೆ ಈಗ ಮತ್ತೆ ಫಿಲ್ಲಿಂಗ್.
ನಾವು ಏನ್ ಇವ್ರದ್ದು ಸಿಲಿಂಡರ್, ಇವ್ರ ಡ್ರೆಸ್ ಎಲ್ಲ ಹಾಳಾಗ್ಬಿಟ್ಟಿದೆ.
ನಮ್ಮ ಶಾಸಕರು ಅದನ್ನು ಕೇಳಲಿಕ್ಕೆ ಹೋಗುದು. ನಮ್ಗೆ ಈಗ ಮೇಯ್ನ್ ಈಗ ಇಲ್ಲಿ ಊಟ ತಿಂಡಿ ವ್ಯವಸ್ಥೆ ಕೊಡುವ ವ್ಯವಸ್ಥೆ ಮಾಡಬೇಕು.
ಯಾರು ಏನ್ ಕೊಡ್ತಾ ಇಲ್ಲ ಇವ್ರಿಗೆ. ಸುಮ್ಕೆ ಬಂದು ರಾಜಕೀಯ ಮಾಡೋರು ರಾಜಕೀಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಎಷ್ಟು ದಿನ ಸುಮಾರು ಈಗ 2 ದಿವಸ IBL ಕೊಟ್ಟಿದ್ದಾರೆ ಇಲ್ಲಿ ಇಲ್ಲಿ ಆದ ಬಂದ್ಮೇಲೆ.
ಇವರೇ ಈಗ ಇಡೀ ಕರ್ನಾಟಕ ಹೆಸರ ಇವರು ಹೆಮ್ಮೆ ಮಾಡಿಬಿಟ್ಟಿದ್ದಾರೆ.
ಅದಕ್ಕೆ ಮುಂಚೆ ನಾನೇ ರೂಮ್ ಮಾಡಿದ್ದು, ನಾನೇ ವ್ಯವಸ್ಥೆ ಮಾಡಿದ್ದು. 6 ಸಲ ಇಲ್ಲಿ ಬಂದೆ, 6 ಸಲ. ಒಂದ್ಸಲ ಬರ್ಲಿಕ್ಕೆ 6,000 ಮೇಲೆ ಖರ್ಚಾಗ್ತದೆ ನಮ್ಗೆ.
ಎಲ್ಲಿ ಇವ್ರ ಹೆಸರು ಎಲ್ಲೆಲ್ಲಿ ಹೋಗಿದೆ.
8 ಜನ ಬರಬೇಕು, 10,000 ಖರ್ಚು, ಅವರಿಗೆಲ್ಲ ನೋಡಬೇಕು.
ಕನ್ನಡದಲ್ಲಿ ಈಗ ಎಲೆಕ್ಷನ್ ನಿಂತ್ರೆ ಇವ್ರು ಗೆಲ್ತಾರೆ, ಹಂಗಾಗಿದೆ.
ಅದೆಲ್ಲ ಬೇಡ, ನಾವು ಅದು ಹೋದ್ರೆ ಮತ್ತೆ ಇಲ್ಲಿ ಸೇವೆ ಮಾಡ್ಲಿಕ್ಕೆ ಆಗಲ್ಲ.
ಕೇರಳದಲ್ಲಿ ಅಷ್ಟು ಕೇರಳದಲ್ಲಿ ಹೆಸರಾಗ್ಬಿಟ್ಟಿದೆ ಇವ್ರು ಬಾಹುಬಲಿ ಅಂತಾರೆ ಇವ್ರನ್ನ. ಆದ್ರೆ ಯಾರು ಎಕ್ವಿಪ್ಮೆಂಟ್ಸ್ ಎಲ್ಲ ಇವ್ರದ್ದು ಹಾಳಾಗ್ಬಿಟ್ಟಿದೆ. ಇವ್ರು ಯಾರ ಹತ್ರ ಹೇಳೋದಿಲ್ಲ,
ಮಳೆ ಬರ್ತದಲ್ಲ,
ಇವ್ರು ಯಾರ ಹತ್ರ ಹೇಳೋದು ಇಲ್ಲ ಇಂಥ ವಿಷಯಗಳು. ಹೆಲ್ಪ್ ಮಾಡ್ಬೇಕು ಇವ್ರನ್ನ,
ಯಾಕೆಂದ್ರೆ ನಮ್ಗೆ ಇಲ್ಲಿ ಇರೋದು ಕಷ್ಟದ ಮನೆಗಳೆಲ್ಲ, ಅವರ ಕಷ್ಟಕ್ಕೆ ನಾವು ಬಂದದ್ದು.
ಸ್ವಂತ ಕೈಯಿಂದ ಹಾಕೊಂಡು ಮಾಡೋದಲ್ಲ.
ಇನ್ನು ವಾಡ ಮಲ್ಪುರ ವ್ಯವಸ್ಥೆ
ಅಲ್ಲಿ ಅರುಣ್ ಅಂಗಡಿ ಅಂತ ಇದೆಯಂತೆ, ಅಲ್ಲಿ ಹೇಳಿದ್ರೆ ಅವ್ರು ದೋಣಿ ವ್ಯವಸ್ಥೆ ಮಾಡ್ತಾರೆ. ಅವ್ರನ್ನ ನಾಲ್ಕೈದು ದೋಣಿ. ಅರುಣ್ ಅರುಣ್ ಅಂತ ಲೋಕಲ್ ಅವ್ರಿಗೆ ಮಾಡಿದ್ದೀವಿ
ಹೇಳಿ, ಯಾರು ಹೇಳುದಂತ? ಹಾ, ಮಾಡ್ತಾರ.
ಮಣ್ಣಿದೆ ಅಂತ ಹೇಳಿದ್ದೇನೆ. ಮೊನ್ನೆ ಇದರಲ್ಲಿ ಕೊಟ್ಟಿದ್ದೇನೆ, 24 ಫೀಟ್ ಮಣ್ಣಿನ ಅಡಿಯಲ್ಲಿ ಇದೆ. ಮಣ್ಣಿದೆ.
ನಾವು ಸಲ ಈಗ ಹುಡುಕುವಾಗ ಹಗ್ಗ ಕೆಳಗೆ ಕೈ ಹಾಕ್ತೀನಿ ಇಷ್ಟು, ಇವ್ರದ್ದು ಗಾಡಿ ಸಿಕ್ಕರೆ ಕನ್ಫರ್ಮ್ ಆಗುತ್ತೆ ಎಲ್ಲ ಗಾಡಿಯಲ್ಲಿ ಆ ಭಾಗ ಈ ಭಾಗ ಅಂತ. ಹಗ್ಗ ಕೆಳಗಡೆ ಉಂಟು ಫುಲ್ಲು, ಎಷ್ಟು ಹಾಕಿದ್ರೆ ಕೆಳಗೆ ಬರೋದಿಲ್ಲ, ಕೆಸರ್ತಾಗ್ತದೆ. ಮತ್ತೆ ಕೈಯೆಲ್ಲ ಗಾಯ ಆಗ್ತದೆ, ಬಿಟ್ಟೆ ಬಂದೆ. ಮತ್ತೆ ಹಗ್ಗ 3 ಹಗ್ಗ ಉಂಟು ಇದೆ ಇವ್ರದ್ದು ಗಾಡಿದು, 3 ಹಗ್ಗ ಉಂಟು. ಕಟ್ಟಿ ಸೈಡ್ ಕಟ್ತಾರಲ್ಲ ಅಲ್ಲ, ಕಟ್ಟಾಗಿ ಸುಮಾರು 25-50 ಫೀಟ್ ತನಕ ಸಿಕ್ಕಿದೆ ಈಗ ಹಗ್ಗ.
ಹೌದೌದು,
50 ಫೀಟ್ ಸಿಕ್ಕಿದೆ, 50 ಫೀಟ್ ಉಂಟು.
50 ಫೀಟ್ ಸಿಕ್ತು. ಇನ್ನೊಂದು 400 ಫೀಟ್ ಸಿಗದಿದೆ ಹಗ್ಗ.
ಹಾಂ ನೋಡಿ, ಹಾಂ ಸ್ವಿಚ್ ಮಾಡ್ತೀನಿ ಬಲ್ಲು.
ಇಲ್ಲ ಅಂದ್ರೆ ಒಂದು 350 ಫೀಟ್ ಇನ್ನೂ ಸಿಗದಿದೆ.
ಇಲ್ಲಿ ನೀರಲ್ಲಿ ಉಂಟು ಈಗ ಸ್ವಲ್ಪ ಉಂಟು, ಅಲ್ಲೂ ನೀರಲ್ಲಿ ಸುಮಾರು ಒಂದು 50 ಫೀಟ್ ನೀರು ಉಂಟು, ನೀರಲ್ಲಿ ಉಂಟು ಈಗ.
ಈಗ ಈಗ ಹಗ್ಗ ಕಟ್ಟಿದ್ ಎಲ್ಲ ಬೋಯ್ ಹಾಕಿದ್ದು.
ಅದೇ ಹಗ್ಗದ ಕಟ್ಟಿಬಿಟ್ಟು ನೋಡಿ ಇಲ್ಲಿ.
ಹಾ ಹಾ
ಚಿತ್ರ ಇದ್ದದ್ದು ಒಂದು ಮೂರು ಸಿಗುದಿಲ್ಲ. ಆದ್ರೆ ಅಷ್ಟದ್ರಲ್ಲಿ ಟ್ರಕ್ಕೆ ನಮಗೆ ಎಂದು ಇದೇನು ಟ್ರಕ್ಕೇ ಸಿಗುದಿಲ್ಲ, ಮತ್ತೆ ಜೀವಲ್ಲಿ ಸಿಗ್ತದೆ ಅಂದ್ರೆ ಅದೊಂದು ವಿಶೇಷ ಆಗಿ. ಯಾಕೆ ನಮಗೆ ಸಹ ಎಲ್ಲೋ ಅದು ಚಿನ್ನ ಗಿನ್ನೆಲ್ಲ ಇದು ಇಲ್ಲಿ ಭೂಮಿ ಅಡಿಮೇಲೆ ಆಗಿದೆ ಇಲ್ಲಿ ಇಷ್ಟು ಜಾಗ. ಆದ್ರಿಂದ ನಮ್ಗೆ ಕಷ್ಟ ಆಗ್ತಾ ಉಂಟು. ಇಲ್ಲಾಂದ್ರೆ ಖಂಡಿತವಾಗಿ ನಾವು ಹುಡುಕ್ಲಿಕ್ಕೆ ಇಷ್ಟು ತನಕ ಎಲ್ಲಿ ಸಹ ನಾನು ಸಹ ಹೋದ ಅಲ್ಲೆಲ್ಲಿ ಇಂಥದ್ದೊಂದು ಬಾಂಬ್ ಹೊಡೆದ ಪರಿಣಾಮ ಇಲ್ಲ ಇಲ್ಲಿ.
ಈಗ karwarಲ್ಲಿ ಒಂದೇ ದಿನದಲ್ಲಿ ಗಾಡಿ ಹೊರಗಡೆ ತಗೊಂಡ್ ಬಂದ್ರು ಇವರು, ಆರಾಮಾಗಿ ತಗೊಂಡ್ ಬಂದ್ರು.
ಆಟೋಮೆಟಿಕ್ ಸಿಗ್ತದೆ. ನಿನ್ನೆ ಕಾಳಿ ನದಿಯಲ್ಲಿ ಬಿದ್ದು ಅಲ್ಲೋ ಅದು ನಮ್ಗೆ ಗೊತ್ತಿದೆ, ಆ ಜಾಗದಲ್ಲಿ ಉಂಟು, ಹೋದೆ ಸ್ಕೈನ್ ಹಾಕಿದೆ, ಚಾಸಿ ಹಾಕಿ ಕೇಳ್ಕೊಂಡು ಬರ್ತೇವೆ.
ಹೌದು ಹೌದು
ಈಗ ಗೊತ್ತಿಲ್ಲ ಜಾಗ ನಾವು ಎಲ್ಲಿ ಹುಡುಕುದು? ಆದ್ರೆ ಭೂಮಿ ಅಡಿಭಾಗದಲ್ಲಿದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ. ಮೇಲ್ಭಾಗದಿಂದ ಖಂಡಿತವಾಗಿ ನಾವು ಹುಡ್ಕೊಂಡು ಇಷ್ಟೊತ್ತು ನಮ್ಗೆ ಒಂದು ದಿನ ಸಾಕು ಮೇಲ್ಭಾಗದಲ್ಲಿ ಇದ್ದಿದ್ರೆ. ಇಲ್ಲಾಂದ್ರೆ ನೋಡಿ ಇಲ್ಲಿ ಎಲ್ಲಾದ್ರೂ ಇಷ್ಟು ನೀರು ಕಮ್ಮಿ ಆಗುತ್ತಲ್ಲ, ಟ್ರಕ್ನ ಒಂದು ಬದಿ ಆದ್ರೂ ತೋರ್ತದೆ. ಅದು ಕಮ್ಮಿ ಅಂದ್ರೆ 15 ಅಡಿ ಉಂಟು ಟ್ರಕ್.
ಹೌದು.
ನೀರಲ್ಲೆಲ್ಲ ಕಮ್ಮಿ ಅಲ್ಲ, ಅಲ್ಲ 10 ಅಡಿ ಎಲ್ಲ ಇರುದು ಆ ಕಡೆ ಎಲ್ಲ ಆ ಭಾಗದಲ್ಲಿ. ಅಲ್ಲೆಲ್ಲ ಇದ್ರೂ ಸಹ ಮಣ್ಣಡಿಯಲ್ಲೇ ಇರಬೇಕದು. ಯಾಕಂದ್ರೆ ಸುಮಾರು ನಾವೊಂದು ಇದನ್ನು 7-8 ದಿನ ಅಡಿಯಲ್ಲೇ ಇದೆ ನೀರಲ್ಲಿ. ಇದು ಪ್ರತಿಯೊಂದು ಜಾಗ ಸಹ ನಂಗೆ ಗೊತ್ತು, ಹೆದರಿಕೆನೇ ಇಲ್ಲ ಇದ್ರಲ್ಲಿ ಈಗ.
ಅಲ್ಲ,
ಯಾಕಂದ್ರೆ ಪ್ರತಿ ಎಲ್ಲಿ ಹೊಂಡ ಏನಿದೆ ಪ್ರತಿಯೊಂದು ಜಾಗನೂ ಹೊಂಡದಲ್ಲಿ ದಿನನೂ ಮುಳುಗಿದೆಲ್ಲ. ಈಗ ರಭಸಕ್ಕೆ ಮುಳುಗುವಾಗ ಈಗ ಕಮ್ಮಿ ಇರುವಾಗ ನಮಗೆ ಇವತ್ತು ಕೊಟ್ಟರೆ ಇವತ್ತು ಮುಳುಗ್ತೇವೆ ನಾವೇನು. ಇವತ್ತು ಇಂಥ ದೊಡ್ಡ ದೊಡ್ಡ ಇಂಥ ಬಂಡೆ ಉಂಟು,
ಕಲ್ಲುಂಟ ತುಂಬ ತುಂಬ ಕಲ್ಲುಂಟ.
ನೀವು ಇಲ್ಲಿ ಇರೋರಾ?
ಬಂದು ಅಂತ ಕಲ್ಲು, ಆ ಕಲ್ಲು, ಆ ಕಲ್ಲು ಎಲ್ಲ ಕಲ್ಲಿದೆ.
ಇಲ್ಲ, ನಾವು ಕುಮಟಾ.
ಆದ್ರೂ ಸಹ ನಾವು ಕಲ್ಲಡಿಗೆ ಹೋಗುವಾಗ ಎಲ್ಲಿ ಅಡ್ಡ ಬೀಳ ಅದು ಸಹ ಭಯ.
ಕುಮಟಾನ? ನೀವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದೇನಂದ್ರೆ ಇದು ನಿಲ್ಸ್ಬಾರ್ದು.
ನಾವು ನೆಲದ ಅಡಿಯಲ್ಲಿ ಇರುವಾಗ ಎಲ್ಲಾದ್ರೂ ಮೇ ಮೇಲೆ ಬಿದ್ರೆ ನಾವು ಒಂದು ಚಿಕ್ಕ
ಹೌದು ಹೌದು ಹೌದು, ಆಕ್ಚುಲಿ
ನೀವು ಅದು ಏನ್ ಮಾಡಂದ್ರೆ ನೀವು ಎಲ್ಲರೂ ಹೊರಗಡೆ ಬರ್ಬೇಕು.
ಕಲ್ಲು ತೆಗಿಲಿಕ್ಕೆ ಹೋಗ್ತೇವೆ ಅಲ್ಲಿ, ಆ ಕಲ್ಲು ತಾಗಿ ಈ ಕಲ್ಲು ಬಿದ್ದರೆ ನಮ್ಮ ಮೈ ಮೇಲೆ ಬೀಳ್ತದೆ, ಅದು
ಬಂದ್
ಇಲ್ಲ, ಬಂದಿದ್ವಿ ನಾವು ಆ ಟೈಮಲ್ಲೆಲ್ಲ ಬಂದು.
ಸಹ ಡೇಂಜರ್ ಅಲ್ಲಿ.
ಅಲ್ಲ, ಒಂದ್ ದಿನ ಬಂದಲ್ಲ, ನೀವು ಹೋರಾಟ ಮಾಡ್ಬೇಕು.
ಯಾಕೆಂದ್ರೆ ನಾವು ಕೆಳಗೆ ಹೋಗೋದು ನಮ್ಮ ಒಂದು ಜೀವದ ಮೇಲೆ, ಆದ್ರೆ ಸಹ ಹುಡುಕಬೇಕಂತ ಅಷ್ಟೇ.
ನಿಮ್ಮವ್ರು ಇದಾರೆ ಒಳಗಡೆ, ಮನುಷ್ಯರು ಇದಾರೆ.
ನಮ್ಮ ಅಂಗು ತುರಿದ ಹೌದು, ಆದ್ರೆ ಸಹ ಅದ್ರ ಸಹ ಜಾಗ್ರತೆ ಮಾಡ್ತಾರೆ. ಯಾಕಂದ್ರೆ ರಭಸದಲ್ಲಿ ಎಲ್ಲಾದ್ರೂ ಒಂದು ಮರದಿಂದ ಮರ ಉಂಟು, ಮರ ಫುಲ್ ಅಡ್ಡ ಇದೆ, ಆ ಮರದೊಳಗೆ ಸಿಕ್ಕಿ ಬಿದ್ದರೆ ನಮ್ಮ ಆಕ್ಸಿಜನ್ ಎಲ್ಲ ಫುಲ್ ಸಿಕ್ಕಿ ಬೀಳ್ತದೆ, ಮೇಲ್ ಬರ್ಲಿಕ್ಕೆ ಆಗುದಿಲ್ಲ. ಆದ್ರೂ ಸಹ ಸೂಕ್ಷ್ಮವಾಗಿ ಕೆಲಸ ಮಾಡ್ಬೇಕಲ್ಲಿ. ಕಣ್ಣಿಗೆ ತೋರುದು ಏನು ಗೊತ್ತಾಗ ಗೋಚರ, ನಮ್ಗೆ ಗೋಚರದು ಅಂತ ಗೊತ್ತಾ? ಒಂದು ನಮ್ಮ ಟೆಕ್ನಿಕ್ ಅಂದ್ರೆ ಕೆಲಸದ ಮೇಲೆ ಅನುಭವದ ಮೇಲೆ ನಮ್ಮ ಮೇಲೆ ಬರೋದು. ನಮ್ಮಲ್ಲಿರುವ ಮತ್ತೆ ಇಬ್ಬರು ಸ್ಕೂಬಾ ಡೈವರ್ ಸಹ ಸೂಪರ್ ಸ್ಪೆಷಲಿಸ್ಟ್. ಯಾಕಂದ್ರೆ ಅದರ ಮೇಲೆ ಅನುಭವ ಇದ್ದವರೇ ಬರೋದು. ನಮ್ಮ ಬೇರೆ ಯಾರನ್ನ ನಾವು ಕರೆಸೋದೇ ಇಲ್ಲ. ಹೊರಗಿಂದ ಕರೆಸಿ ಅವ್ರ ರೆಸ್ಪಾನ್ಸ್ ನಾ ಕೊಡ್ಬೇಕಾದ್, ನಾ ಅಡಿಗೆ ಹೋದ್ ನಾಳೆ ಅವ್ರ ಮೇಲೆ ಬರೋದಿಲ್ಲ. ಕೆಲವು ನಿಂತ ನೀರಿಗೆ ಯಾರು ಬೇಕಾದ್ರೂ ಹೋಗ್ಬೋದು, ಹರಿಯುವ ನೀರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಎಲ್ಲಿ ಹೊಂಡ ಉಂಟು ಎಲ್ಲ.
ನೀರು ಗೈಡ್ ಆಗಿದೆ ಅಲ್ಲ, ನೀರು ಕ್ಲಿಯರ್ ಇದೆ.
ನೀರು ಕೆಂಪಾಗಿ ಇನ್ನು ನೋಡಿ, ಇಲ್ಲಿ ನೀವು ಲೈಟ್ ಹಾಕಿ 1 ಫೀಟ್ ತನಕ ಲೈಟ್ ತೋರ್ತದೆ ಇಲ್ಲಿ ಮೇಲೆ, ಅದರಿಂದ ಅಡಿಯಿಂದ ಏನಿಲ್ಲ, ಝೀರೋ, ಅಷ್ಟು ಕತ್ತಲಾಗಿದೆ. ಈಗ ಇಲ್ಲೊಂದು ದೊಡ್ಡ ಆಲದ ಮರ 3 ದಿವಸ ನಮಗೆ ಸಿಕ್ಕಿದೆ. ನಿನ್ನೆ ಹುಡುಕುವಾಗ ಸಿಕ್ಕಿಲ್ಲ, ಯಾಕಂದ್ರೆ ಅದು ಎಲ್ಲಂತ ಗೊತ್ತಾಗೋದು, ಅಷ್ಟು ಜಾಗ ಅಡಿಯಲ್ಲಿ ಕತ್ತಲಾಗಿದೆ. ಈ ಕಡೆ ಹೋದ್ರೆ ಈ ಕಡೆ ಹೋಗ್ತೇವೆ ನಾವು. ತುಂಬ ಇಳಿತಾಗಿದೆ ಇವತ್ತುಂಟಲ್ಲ, ಎಲ್ಲಕ್ಕಿಂತ ತುಂಬ ಅಲ್ಲಿ ಕಪ್ಪು ಕಪ್ಪು ತೋರ್ತದೆ, ಅದು ಅಡಿ ಮಣ್ಣು, ನೆಲ ಮಣ್ಣು.
ಹ್ಮ್ ಹ್ಮ್ ಹ್ಮ್.
ಆ ಗಾಡಿ ಮೇಲೆ 15 ಫೀಟ್ ಮಣ್ಣುಂಟು. ಈಗ ಅವ್ರ ಗಾಡಿ ಸಿಕ್ಕಿದೆ ನನಗೆ, ಅದ್ರ ಮೇಲೆ 15 ಫೀಟ್ ಮಣ್ಣು ಉಂಟು, ನಾ ಎಲ್ಲಿ ಹುಡುಕುದು ಮತ್ತೆ?
15 ಫೀಟ್
ಆಗೋದಿಲ್ಲ. ಅದು 15 ಫೀಟ್ ಮಣ್ಣು ಉಂಟೆ, ಅವ್ರು ಹೇಳೋ ಲೆಕ್ಕಾಚಾರಕ್ಕೂ ಅದು ಕರೆಕ್ಟಾಗಿ ಇದೆ. 15 ಫೀಟ್ ಮಣ್ಣು ಉಂಟು, ಅದಕ್ಕೆ ನಾವು ಬಿಟ್ಟು ಬಂದಲ್ಲಿ ಹಗ್ಗ ಸಿಕ್ಕಿದೆ ಈಗ. ಆದರೆ ಅದರ ಕ್ಯಾಬಿನ್ ಸಿಗುದಿಲ್ಲ. ಮತ್ತೆ 3 ಜನ ಎಲ್ಲಿದ್ದಾರೆ ಅಂದರೆ ಮಣ್ಣಡಿಯಲ್ಲಿದ್ದಾರೆ ಅಷ್ಟೇ. ಮತ್ತೆ ಈ ತೇಲ್ಕೊಂಡು ಹೋಗಿದ್ದು ಇಷ್ಟೊತ್ತು ಯಾರಿಗಾದ್ರೂ ಒಂದು ಡಿಕಂಪೋಸ್ ಬಾಡಿ ಸಿಕ್ತಿತ್ತು ಖಂಡಿತವಾಗಿ.
ಸಿಗ್ತಿತ್ತು. ಹೌದು.
ನೀವು ಇಲ್ಲಿ ನಿಮ್ಮದು ಕುಮಟದವರ? ಈ ಭಾಗದವರು ಯಾರು ಇಲ್ಲಲ್ಲ ಇಲ್ಲಿ? ಈ ಭಾಗದಲ್ಲಿ ಯಾರು ಇದ್ದಾರೆ ಸಂಘ ಸಂಸ್ಥೆಯಲ್ಲಿ? ಟೀಮ್ ಇದೆ ಮಾತ್ರ.
ಯಾರು ಚಡ್ಡಿವಾಡ ಹೋಗಿದ್ದಾರೆ ಯಾರನ್ನ ಸಂಬಂಧದಾರ ಹೋಟೆಲ್ದಾರ
ಯಾವ ತರ ವ್ಯವಸ್ಥೆ
ಒಳ್ಳೇದು.
ಈ ಚಡ್ಡಿವಾಡ ಪೋಯಾರ, ನಾನು ಹೋಗಿ ಬರ್ತೇನೆ ಅಂತ ಪೋಯಾರ ಸಂಬಂಧದಾರ.
ಹಾಂ, ಇರಲಿ ಇರಲಿ, ಅವ್ರು ಬಂದು ಸಹ ಒಳ್ಳೆ ಆಯ್ತು. ಯಾಕೆ ಈಗ ಮನೆಯವ್ರು ನಮ್ಗೆ ಯಾರು ಹೆಲ್ಪ್ ಮಾಡಿದರೆ ಆ ದೋಣಿ ವ್ಯವಸ್ಥೆ ಆಗ್ತದೆ ನಮ್ಗೆ ಇಲ್ಲಿ ಗುರುತು. ಈಗ ನಿಮ್ಮವ್ರು ಕುಮಟದಲ್ಲೇ ಇವ್ರು ಮಾಡ್ತಾರೆ. ಈಗ ಈ ಭಾಗದಲ್ಲಿ ಬೇಕು ನನಗೆ, ಈ ಭಾಗದಲ್ಲಿ ಅವ್ರು ಮಾಡಬೇಕು ವ್ಯವಸ್ಥೆ.
ಸರಿ.
ಯಾಕೆಂದರೆ ನಾವು ಏನು ಬರ್ತದಂತ ಅವ್ರಿಗೆ ಕನ್ಸು ಕಾಣೋದಿಲ್ಲ, ಆದರೂ ಸಹ ಒಂದು ಅಂದಾಜು ಪ್ರಕಾರ ಕೇಳಿದರೆ ಬಂದಿದ್ರೆ ಗೊತ್ತಾಗ್ತದೆ.
ಹೌದು ಹೌದು
ಯಾಕೆಂದ್ರೆ ನಾವು ಮೊನ್ನೆಯಿಂದ ಬರ್ತಿದ್ದೇವೆ ನೋಡಿ, ನಮ್ಗೆ ಉಳಿಯುವಿಗೆ ಮತ್ತು ಊಟ ತಿಂಡಿಗೆ ಅದೆಲ್ಲ ವ್ಯವಸ್ಥೆ ಮಾಡಬೇಕಲ್ಲ.
ಹೌದಲ್ಲ. ಇವ್ರೇನು ಜಿಲ್ಲಾ
ಜಿಲ್ಲಾಡಳಿತ ನಿನ್ನೆಯಿಂದ ನಮಗೆ ಅದೇ 2 ದಿವಸ IB ಕೊಟ್ಟಿದ್ದರು. ಮೊನ್ನೆಲ್ಲ ನಾವೇ ನಮ್ಮ ಖರ್ಚು ಮಾಡಿ ರೂಮ್ ಮಾಡಿ ನಮ್ಮ ಊಟ ನಮ್ಮ ತಿಂಡಿ ಎಲ್ಲ ನಾವೇ ಮಾಡಿದ್ದೆ. ಯಾಕಂದ್ರೆ ನಾವೇ ನಾನು ನನ್ನ ಕೈಯಲ್ಲೇ ಹೋಗೋದು. ನಮ್ಮ ಹುಡುಗರು 10 ಜನ, 10 ಜನ ಎಷ್ಟು ಹೋಗ್ತದೆ ಖರ್ಚು?
ಒಂದ್ ದಿನಕ್ಕೆ ಎಷ್ಟು ಬೇಕು ಖರ್ಚು?
ಹೌದು ಹೌದು
ಅಲ್ಲಿಂದ ಇಲ್ಲಿ ಬರಲಿಕ್ಕೆ ಎಷ್ಟು ನಮ್ಮ TTಗೆ ಖರ್ಚಾಗ್ತದೆ?
ಮತ್ತೆ ಹೌದು, ದಿನನಿತ್ಯದಲ್ಲಿ
ಇಲ್ಲಿಂದ ಬಾಡಿಗೆನೇ 6,000 7,000 TT ತಗೊಳ್ತಾರೆ ಲೆಕ್ಕಾಗಿ, ಜಾಸ್ತಿ ಆಗ್ತದೆ ನೋಡಿ ಲೆಕ್ಕ.
ಹೌದು, ಜಾಸ್ತಿನೇ, ಕಡಿಮೆ ಕಡಿಮೆ ಹೇಳಿದ್ರಿ ನಿಮಗೆ.
ಕುಮಟದಿಂದ ಹೇಳ್ತೆ, ಆದ್ರೆ ನಮ್ಮದು ಕಾಲಿ ನನ್ನ TT ತಿರುಗಬೇಕಲ್ಲ, ಅಲ್ಲಿ ನನ್ನ ಕೈಯಲ್ಲಿ ಡೀಸೆಲ್ ಹಾಕೊಂಡು ಬರಬೇಕಲ್ಲ.
ಮತ್ತೆ
ಅಷ್ಟು ಖರ್ಚು ನಾನು ನೋಡಿಕೊಂಡು 7-10 ದಿನದಿಂದ ಬಂದಿದ್ದೇನೆ ಇಲ್ಲಿಗೆ. ಯಾಕೆ ಆ ದೇಹ ಸಿಗಲಿ ಅಂತ. ಅವರ ಮನೆ, ಈ ಜಗನ್ನಾಥ ಅವರ ಮನೆಯವರ ಮಕ್ಕಳು ಅಳ್ತಾ ಇದ್ದಾರೆ, 2 ಜನ ಸಹ ಸಿಕ್ಕಿಲ್ಲ ಸಿಗ. ಮೊನ್ನೆ ಅವ್ರ ಮನೆಗೆ ಹೋಗಿದ್ದೇನೆ, ಲೋಕೇಶ್ವರ ಮನೆಗೆ ಹೋಗಿದ್ದೀನಿ. ಆದರೆ ಸ್ವಲ್ಪ ನಾವು ಸಮಾಧಾನ ಹೇಳ್ಬೋದು, ಅವರ ದುಃಖದಲ್ಲಿ ನಾವು ಭಾಗಿಯಾಗ್ಬೋದು, ಸಮಾಧಾನ ಹೇಳ್ಬೋದು. ಮತ್ತೆ ಹೋಗಿ ತೆಗೆದುಕೊಂಡು ಬರಲಿಕ್ಕೆ ಅಂದರೆ ನಮಗೆ ಅಲ್ಲಿ ಇದ್ರೆ ತೆಗೆದು ಬರ್ಬೋದು. ಈ ಜಾಗದಲ್ಲೇ ಇದೆ ಅಂತ ಈಗ ಕರೆಕ್ಟಾಗಿ ಬಿದ್ದ ದಿವಸ ನಮ್ಮ ಬಾವಿಯ ಕೆರೆನ ನಿಂತ ನೀರು ಅದ್ರ ತಗೊಂಡು ಬರ್ಬೋದು. ಇದು ಹರಿವು ನೀರು ಎಲ್ಲಿರ್ತಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು
ಮತ್ತೆ ಇವರು ಹೇಳಿದಂಗೆ ಮಣ್ಣಡಿ ಸಹ ಇದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅದು. ನೀವು ಲೆಕ್ಕ ಹಾಕಿ ಅಷ್ಟು ದೊಡ್ಡ ಮಣ್ಣು ಇಲ್ಲಿಂದ ಅಲ್ಲಿ ಚೆದರಬೇಕಾದ್ರೆ ಎಷ್ಟು ಪವರ್ಫುಲ್ ಆಗಿ ಇಲ್ಲಿ ಒಂದು ಇದಾಗಿರ್ಬೋದು. ಆದರೆ ಈ ಕಡೆ ಆಗಲಿ ಈ ರೋಡ್ ಇರ್ಲಿಕ್ಕೆ ಹೋಗಿ ಏನಾಗಿಲ್ಲ ಏನ, ಆ ಕಡೆನೇ ಹೋಗಿದೆಲ್ಲ. ಅಲ್ಲಿರುವ ಒಂದು ಕಟ್ಟಣಿಗೆ 1 ಕಿಲೋಮೀಟರ್ ಅಷ್ಟು 500-700 ಮೀಟರ್ ಆಗಿದಿಲ್ಲ, 700 ಮೀಟರ್ ಕಲ್ಲೆಲ್ಲ ಹೋಗಿ ಸುಮಾರು 50 ಅಡಿ ದೂರ ಹೋಗ್ಬೇಕಾದ್ರೆ ಎಷ್ಟು ದೊಡ್ಡ ಪ್ರಳಯ ಆಗಿರ್ಬೋದು
ಹೌದು
ಸರಿ ಸರಿ, ಕರೆಕ್ಟ್.
ಲೆಕ್ಕ ಹಾಕಿ. ಒಂದು ಭೂಕಂಪನದರ ಭೂಕಂಪನ ಹೇಗೆ ಆ ಅಡಿಯಿಂದ ನಾವು ಒಂದು ಅಣುಬಾಂಬ್ ಕೆಳಗಡೆ ಸ್ಫೋಟ ಮಾಡ್ತೇವೆ, ಅಡಿಯಿಂದ ಅಡಿ ಭಾಗದಿಂದ ಒಂದು ಬ್ಲಾಸ್ಟ್ ಆಗಿದೆ. ನಾನು ಖಂಡಿತವಾಗಿ ಹೇಳ್ತೇನೆ, ನನ್ನ ಅನುಭವವನ್ನು ನೋಡುವ ಒಂದು ಅಡಿ ಭಾಗದಲ್ಲಿ ಹೇಗೆ ಇದೆ ಅಂತ ಒಂಥರ ಕಂಪನ ಆಗಿದೆ ಫುಲ್. ಆ ಕರೆಂಟ್ ಬಿತ್ತಲ್ಲ, ಕರೆಂಟ್ ಶಾರ್ಟ್ ಆದ್ರೂ ಸಹ ಒಂದ್ಸಲ ಬ್ಲಾಸ್ಟ್ ಆಗ್ತದೆ ಅಷ್ಟು ಬೇಕು. ಯಾಕಂದ್ರೆ ಕರೆಂಟ್ ನಾವೀಗ ಗ್ಯಾಸ್ ಟ್ಯಾಂಕರ್ ಅಂತ ಹೇಳ್ತಾ ಅದೊಂದು ಹೇಳ್ಬೋದು, ಅದು ಸಹ ಗ್ಯಾಸ್ ಟ್ಯಾಂಕರ್ ಮೇಲೆ ಅದು ಸಹ. ಯಾಕಂದ್ರೆ ಗ್ಯಾಸ್ ಟ್ಯಾಂಕರ್ ಒಂದು ಭಾಗನೂ ಸಿಕ್ಕಿಲ್ಲ ನಮಗೆ. ನಾನು ಸಹ ಒಂದು ಇದು ಅಂದಾಜು ಮಾಡಿದೆ, ಗ್ಯಾಸ್ ಟ್ಯಾಂಕರ್ ಭಾಗ ಬಿಳಿ ಭಾಗ ಯಾವ್ದಾದ್ರು ಸಿಗಬೇಕಲ್ಲ ಅಂತ, ಒಂದು ಭಾಗ ಸಹ ಸಿಕ್ಕಿಲ್ಲ. ಸ್ಪಾಟ್ ಆಗ್ತಾ ಹೌದು, ಅದರ ಒಂದು ಕಬ್ಬಿಣ ತಗಡ್ ಪೀಸ್ ಈಗ ಬ್ಲಾಸ್ಟ್ ಆದ್ಮೇಲೆ ಯಾವ್ದಾದ್ರು ತಗಡ್ ಪೀಸ್ ಸಿಕ್ಕೇ ಸಿಗ್ತಲ್ಲ, ಸಿಕ್ಕಿದೆ ನಮಗೆ. ಬೇರೆ ಬೇರೆ ಭಾಗ ಗಾಡಿ ಭಾಗ ಸಿಕ್ಕಿದೆ. ಒಂದು ಮುಂದೆ ಹೋಯ್ತಲ್ಲ ಒಂದು ಟ್ಯಾಂಕರ್, ಅದ್ರಲ್ಲಿ ಸಿಕ್ಕಿದೆ, 3-4 ಸಿಕ್ಕಿದೆ.
ಆ ಭಾಗದ
ಮತ್ತೆ ಈ ಗಾಡಿ ನಮಗೆ ಸಿಕ್ಕಿದ್ದು ಜಾಕ್ ಮಾತ್ರ, ಮತ್ತೆ ಜಾಕ್ ಮತ್ತೆ ರೋಪು ಮತ್ತೊಂದು ರೋಲ್ ಸಿಕ್ಕಿದೆ ಅಷ್ಟೇ, 3 ಸಿಕ್ಕಿದೆ.
ತೆಗೆದಿನ ಬೇತೆ
ತಿಕ್ಕದು ಬೇತೆ ಬೇರೆ ಅದೆಲ್ಲ ಸಿಗುದು. ಅವು ಟ್ಯಾಂಕರ್ದಾಗ ಅನ್ಪಿನಾಗಲು ತುಂಬ ಟ್ಯಾಂಕರ್ ಮಾಡೋದ ಆ ಟ್ಯಾಂಕರ್ದ ಅನ್ಪಿನ ಏರಮ್ಮ.
ಸೊ ಫ್ರೆಂಡ್ಸ್, ನೋಡ್ಬೋದು ನಿಮಗಿಲ್ಲ. ಸೊ ಇದು ಗಂಗಾವಳಿ ರಿವರ್. ಸೊ ಆಲ್ರೆಡಿ ಇಲ್ಲಿ ಸ್ವಾಮೀಜಿ ಅವರೆಲ್ಲ ಬಂದಾರ. ಯಾಕಪ್ಪ ಅಂತಂದ್ರೆ ಬಾಡಿ ಒಂದು ಯಾವ ಪ್ಲೇಸ್ದಾಗ ಐತೆ ಅನ್ನೋದೊಂದು ಕಂಡು ಹಿಡಿಯಕ್ಕೆ ಅವರೆಲ್ಲ ಬಂದಾರ. ಒಂದು 2-3 ಪ್ಲೇಸ್ ತೋರ್ಸ್ಯಾರಂತ ಈಗ ಈಶ್ವರ್ ಮಲ್ಪೆ ಅವ್ರು ಹೇಳಿದ್ರು. ಆ ಥರ ಎಲ್ಲ ಸಂಭಾಷಣೆ ನೋಡಿದ್ವಿ. ಸೊ ಈಗ ಯಾರೋ ಲೋಕಲ್ MLA ಅಂತವ್ರು, ಸೊ ಅವ್ರು ಬಂದ್ರೆ ಅವ್ರ ಜೊತೆ ಅವ್ರು ಮಾತಾಡತ್ತಾರ. ಸೊ ಸ್ಟೇಟ್ ನೋಡ್ಬೋದು ನೀವು, ವೈಟ್ ಒಂದು ಟಿ ಶರ್ಟ್ ಒಳಗೆ ಅವರ ಈಶ್ವರ್ ಮಲ್ಪೆ. ಸೊ ಅವ್ರು ಬಂದು ಒಂದು 10 ದಿನ ಆಯ್ತಂತ. ಸೊ ಅವ್ರಿಗೆ ಭಾಳ ಒಂಥರ ಇನ್ನೂ ಬಾಡಿ ಯಾವುದೋ ಗಾಡಿ ಮಾತ್ರ ಎಲ್ಲೈತಂತ ಗೊತ್ತಾಗೈತಂತ, ಬಟ್ ಗಾಡಿ ಮ್ಯಾಲೆ 25 ಅಡಿ ಮಣ್ಣು ಐತಂತ. ಸೊ ಅದನ್ನು ಹುಡ್ಕೋದಷ್ಟು ಈಜಿ ಅಲ್ಲ. ಸೊ ಆ ಥರ ಎಲ್ಲ ಅವರ ಒಂದು ತಮ್ಮ ಅನುಭವನ ಹಂಚ್ಕೊಂಡಾರ ಎಲ್ಲರ ಜೊತೆ. ಸೊ ಇನ್ನೂ ಅವ್ರ ಬಾಡಿ ಸಿಗ್ಲಿ ಅಂತೇಳಿ ಅವ್ರು ಭಾಳ ಅಂದ್ರೆ ಭಾಳ ಕಷ್ಟಪಡ ಅಂತಾರೆ. ಸೊ ಆದಷ್ಟು ಬೇಗ ಬಾಡಿ ಸಿಕ್ಕ ಅವ್ರ ಮನೆಯವರಿಗೆ ಸ್ವಲ್ಪ ಆದಷ್ಟು ಸಮಾಧಾನ ಆಗ್ಲಿ ಅಂತ ಕೇಳ್ಕೊತೀವಿ. ಸೊ ಸಾಧ್ಯ ಆದರೆ ಇಲ್ಲ ಲೋಕಲ್ ಮಂದಿ ಯಾರಪ್ಪ ಅಂತಂದ್ರೆ ಶಿರೂರು ಮಂದಿ ಆಗಲಿ, ಇಲ್ಲಿ ಕುಮಟಾ ಮತ್ತು ankola ಮಂದಿ ಆಗಲಿ, ಆದಷ್ಟು ಅವ್ರಿಗೆ ಹೆಲ್ಪ್ ಮಾಡಿರಿ. ಯಾಕಂದ್ರೆ ಅವರು ಸ್ವಂತ ಒಂದು ಖರ್ಚೊಳಗೆ ಅವ್ರು ಈ ಥರ ಬೇರೆದವ್ರಿಗೆ ಹೆಲ್ಪ್ ಮಾಡಂತಾರೆ. ಕಡೆ ಎಷ್ಟಾಕತ್ತಾರ ಸಹಾಯ ಮಾಡಿರಿ. ಸೊ ನೋಡೋಣಂತ, ಸಾಧ್ಯ ಆದ್ರೆ ನಮ್ಮ ಕೈಯಿಂದ ಏನಾಗ್ತೈತೆ ಅದನ್ನು ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಸೊ ಅವ್ರ ಕಡೆ ಅವ್ರ ಜೊತೆ ಸ್ವಲ್ಪ ಮಾತಾಡ್ಬೇಕು ಅಂದ್ಕೊಂಡೆ, ಅವ್ರು ಭಾಳ ಬ್ಯುಸಿ ಇದ್ರೆ. ಸೊ ಇಂಥದ್ರೊಳಗೆ ನಾವು ಅವ್ರ ಜೊತೆ ಮಾತಾಡೋದಾಗಲಿ ಈ ಥರ ಫೋಟೋ ತಗೋ ಆಗಲಿ ಒಂಥರ ಸರಿ ಅನ್ಸಂಗಿಲ್ಲ ಅಂತ ನಾನು ಜಸ್ಟ್ ಅವ್ರದ್ದು ಒಂದು ಅನುಭವವನ್ನು ಕೇಳಿದೆ ಅಷ್ಟೇ. ಸೊ ಇಷ್ಟ ನೋಡ್ರಿ ಫ್ರೆಂಡ್ಸ್, ಆದಷ್ಟು ಬೇಗ ಶಿರೂರೊಳಗೆ ಅರ್ಜುನ್ ಅವರ ಡೆಡ್ ಬಾಡಿ.